ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
6 ಅಂಕದ ಮುನ್ನಡೆ.
ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣಾ, ದೊಡ್ಡಬಳ್ಳಾಪುರ ನಗರ ಕಸಬಾ ನಗರ ಠಾಣಾ ಶಿವನ ಕೃಷ್ಣಪ್ಪನವರು ಸಬ್ ಇನ್ಸ್ಪೆಕ್ಟರ್ ಆಫ್ ಪೊಲೀಸ್ ಕರ್ತವ್ಯ ನಿರತರಾಗಿ ಇಲ್ಲಿ ವಿಶೇಷ ಹದ್ದಿನ ಕಣ್ಣನ್ನಿಟ್ಟಿದ್ದಾರೆ. ವಿಶೇಷವಾಗಿ ನಿಮ್ಮ ವಸ್ತುಗಳ ಬಗ್ಗೆ, ನಿಮ್ಮ ಮಕ್ಕಳ ಬಗ್ಗೆ ಎಚ್ಚರಿಕೆ ವಹಿಸಿ. ಯಾವುದೇ ಅಹಿತಕರ
ಟ್ಯಾಕಲ್ ಯಶವಂತ್ ಅವರನ್ನ ಬಂಧಿಸಲು ಯಶಸ್ವಿಯಾಗಿದ್ದಾರೆ ಚಿಕ್ಕಬಳ್ಳಾಪುರ ತಂಡದ ಆಟಗಾರರು. ಅದೇ ರೀತಿ ಅಂಕಣ 2ರಲ್ಲಿ ಅಭಿಮನ್ಯುವಿನ ಅಂಕಣದಲ್ಲಿ ಚಿನ್ನದ ನಾಡು ಕೋಲಾರ ವರ್ಸಸ್ ಕುಂದಾನಗರಿ ಬೆಳಗಾವಿ. ದಾಳಿಯಲ್ಲಿ ಕೋಲಾರ ತಂಡದ ಕಿರಣ್. ಜೂನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ಕಬಡ್ಡಿ ತಂಡವನ್ನು ಪ್ರತಿನಿಧಿಸಿದಂತ ಆಟಗಾರ. ಬೆಳಗಾವಿ ತಂಡದ ರೈಟ್ ಇನ್ ಜಾಗದಿಂದ ಟ್ಯಾಕಲ್ ಪ್ರಯತ್ನ ಇತ್ತು. ಸುಲಭವಾದಂತ ಒಂದು ಎಸ್ಕೇಪ್.
ಗುರು, ಇನ್ನೊಂದು ವಿಶೇಷವಾದ ಸೂಚನೆ ಎಲ್ಲ ಕಬಡ್ಡಿ ಕ್ರೀಡಾಪಟುಗಳು ನಾವು ನೀಡಬೇಕು. ಇದೇ ನೆಲದಲ್ಲಿ ಕರ್ನಾಟಕ ರಾಜ್ಯ ತಂಡದ ನೇರ ಆಯ್ಕೆ ಪ್ರಕ್ರಿಯೆ ಕೂಡ ಸಾಗ್ತಾ ಇರುತ್ತೆ. ನಿಮ್ಮ ಆಟದ ವೈಖರಿಯನ್ನ ಇಲ್ಲಿನ ನಿರ್ಣಾಯಕರು, ಆಯ್ಕೆಗಾರ ಮಂಡಳಿ ಇರುತ್ತೆ, ಸೆಲೆಕ್ಷನ್ ಕಮಿಟಿ ಇದೆ, ಅವರ ಹದ್ದಿನ ಕಣ್ಣು ನಿಮ್ಮ ಆಟದ ಮೇಲೆ ಇರುತ್ತೆ. ಹಾಗಾಗಿ ಎಲ್ಲ ಕಬಡ್ಡಿ ಕ್ರೀಡಾಪಟುಗಳಿಗೆ ನಾನು ಹೃದಯಪೂರ್ವಕವಾಗಿ ಕೇಳ್ಕೊಳ್ತೀನಿ, ನಿಮ್ಮೊಳಗಿನ ಪ್ರತಿಭೆಯನ್ನ, ಎಷ್ಟು ಪ್ರತಿಭೆ ಇದೆ, ಎಷ್ಟು ಸಾಮರ್ಥ್ಯ ಇದೆ ಅದನ್ನು ಸಾಬೀತುಪಡಿಸಿ ನಿಮ್ಮ ಆಯ್ಕೆಯನ್ನ ಕರ್ನಾಟಕ ರಾಜ್ಯಕ್ಕೆ ಆಯ್ಕೆ ಆಗಿಸಿಕೊಳ್ಳಿ. ಸೊ ಹಾಗಾಗಿ ಉತ್ತಮ ಭವಿಷ್ಯವನ್ನ ಕಬಡ್ಡಿಯಲ್ಲಿ ರೂಢಿಸ್ಕೊಳ್ಬೇಕು. ಕರ್ನಾಟಕ ರಾಜ್ಯ ತಂಡವನ್ನ ನಾವು ಪ್ರತಿನಿಧಿಸಬೇಕು ಅಂದ್ರೆ ಇದು ಈ ಭೂಮಿಗೆ ಸಾಕ್ಷಿ ಆಗುತ್ತೆ. ಸೊ ಎಲ್ಲ ಕ್ರೀಡಾಪಟುಗಳಿಗೆ ನಾನು ಹೃದಯಪೂರ್ವಕವಾಗಿ ಅಭಿನಂದಿಸ್ತಾ, ನಿಮ್ಮೊಳಗಿನ ಅದ್ಭುತ ಪ್ರದರ್ಶನವನ್ನ ನೀಡಿ, ಸ್ಥಿರ ಪ್ರದರ್ಶನ ನೀಡಿ ಆಯ್ಕೆಗಾರರ.
ಎಸ್, ಬೆಳಗಾವಿ ತಂಡದ ರಾಮಕೃಷ್ಣ ಜೂನಿಯರ್ ವಿಭಾಗದಲ್ಲಿ ಈತ ಸಹ ಕರ್ನಾಟಕ ರಾಜ್ಯ ಕಬಡ್ಡಿ ತಂಡವನ್ನು ಪ್ರತಿನಿಧಿಸಿದಂತ ಬೆಳಗಾವಿ ಮೂಲದ ಆಟಗಾರ. 2-1 in favour of Belagavi.
Do or die ನೀಡಲಾಗ್ತಾ ಇದೆ ಅರ್ಜುನ ಅಂಗಣದಲ್ಲಿ. ಮಾಡು ಇಲ್ಲವೇ ಮಾಡಿ ಚಿಕ್ಕಬಳ್ಳಾಪುರ ತಂಡದ ದಾಳಿಗಾರನಿಗೆ ಕಾದ್ ನೋಡ್ಬೇಕಾಗಿದೆ. ತೀರ್ಪುಗಾರರ ತೀರ್ಮಾನ. ರೈಡರ್ ಸೇಫ್, ಟೋಟಲ್ ಪಾಯಿಂಟ್ ಪುರಸ್ಕರಿಸಿದ್ದಾರೆ ತೀರ್ಪುಗಾರರಾಗಿ. ಹರೀಶ್ ಆತನ ಪಾದಸ್ಪರ್ಶಕ್ಕೊಳಗಾಗಿದ್ದಾರೆ ಅಂತ ತೀರ್ಪು.
Third raid. It's a do or die. Yes, advance tackle. Decide raid ನಲ್ಲಿ ಸಾಮಾನ್ಯವಾಗಿ ದಾಳಿಗಾರನಿಗೆ ಒತ್ತಡ ಇರುತ್ತೆ.
ನಮ್ಮ ದೊಡ್ಡಬಳ್ಳಾಪುರದ ಮಹಾಜನತೆ, ಕಬಡ್ಡಿ ಮೇಲಿನ ಅಭಿಮಾನಿಗಳು, ಕ್ರೀಡಾ ಅಭಿಮಾನಿಗಳು ತಾವು ಈ ನೆಲದಲ್ಲಿ ಸುದೀರ್ಘ ವರ್ಷಗಳಿಂದಲೂ ಕೂಡ ಕಬಡ್ಡಿ ಕ್ರೀಡಾಪಟುಗಳನ್ನ ಪೋಷಿಸಿ, ಉತ್ತೇಜಿಸಿ, ಪೋಷಿಸ್ತಾ ಇದ್ದೀರಾ. ಅದಕ್ಕೆ ಈ ನೆಲವೇ ಸಾಕ್ಷಿ. ಕಾಸ್ಬಾಗ್ ಕಬಡ್ಡಿ ಅಂದ್ರೆ ಕಾಸ್ಬಾಗ್. ಸೊ ಹಾಗಾಗಿ ಎಲ್ಲ ನೆಚ್ಚಿನ ಕ್ರೀಡಾಭಿಮಾನಿಗಳು ಯಾರು ನಿಂತು ಪಂದ್ಯ ವೀಕ್ಷಣೆ ಮಾಡಬೇಡಿ, ಸಾವಕಾಶವಾಗಿ ವೇದಿಕೆಯಲ್ಲಿ ಕುಳಿತು ಪಂದ್ಯವನ್ನು ವೀಕ್ಷಣೆ ಮಾಡಿ ಈ ಪಂದ್ಯಾವಳಿ ಯಶಸ್ಸಿಗೆ ತಾವೆಲ್ಲರೂ ಕಾರಣೀಭೂತರಾಗಬೇಕಂತ ನನ್ನ ನೆಚ್ಚಿನ ಕ್ರೀಡಾಭಿಮಾನಿಗಳಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
ಸೂಪರ್ ಟ್ಯಾಕಲ್ ಆನ್ ಆಗಿದ್ದ ಸಂದರ್ಭ ರಾಮಕೃಷ್ಣ. ಕೋಲಾರ ತಂಡದ ಅಜಯ್ ಹಾಗೂ ರಾಮಕೃಷ್ಣ ಅವರು ಟ್ಯಾಕಲ್ ನ ಒಂದು ಪ್ರಯತ್ನ ಇತ್ತು. ಉತ್ತಮವಾದಂತಹ ಎಸ್ಕೇಪ್. ಬೆಳಗಾವಿ 7, ಚಿನ್ನದ ನಾಡು ಕೋಲಾರ 3. ಚಿನ್ನದ ನಾಡು ಕೋಲಾರ ತಂಡದ ಜೆರ್ಸಿ ನಂಬರ್ 10 ಯುವ ಆಟಗಾರ ತಂಡಕ್ಕೆ ಆಸರೆ ಆಗ್ತಾನೆ, ಕಾದ್ ನೋಡ್ಬೇಕಾಗಿದೆ. ಸ್ಟ್ರಗಲ್ ಆಗಿರೋದ್ರಿಂದ ಇಲ್ಲಿ ಪರ್ಸೂಟ್ಗೆ ಅವಕಾಶ ಇರೋದಿಲ್ಲ. ಬೋನಸ್ ನ ಜೊತೆಲಿ ಒಂದು ಟಚ್ ಪಾಯಿಂಟ್. ಬೆಳಗಾವಿ ತಂಡದ ಜೆರ್ಸಿ ನಂಬರ್ 11 ನಲ್ಲಿ ಗ್ರೀನ್ ಕಾರ್ಡ್ ನ ದರ್ಶನವನ್ನ ಪಡ್ಕೊಳ್ತಾ ಇದ್ದಾನೆ. ಸೂಪರ್ ಟ್ಯಾಕಲ್ ಆನ್ ಆಗಿರುವ ಸಂದರ್ಭ ರೆಡ್ಡಿ ಬೇಡವಾದಂತಹ ಟ್ಯಾಕಲ್ಗೆ ಮುಂದಾದ್ರು.
ಇಲ್ಲಿ ಎರಡು ಅಂಕಣಗಳಿದೆ, ಒಂದು ಅರ್ಜುನ, ಒಂದು ಅಭಿಮನ್ಯು. ಅಪ್ಪ ಮಗ ಅಲ್ಲ. ಇಲ್ಲಿ ನಮ್ಮ ಇತಿಹಾಸ ಪ್ರಸಿದ್ಧ ಮೈಸೂರು ದಸರಾ ಚಾಮುಂಡೇಶ್ವರಿ ಅಂಬಾರಿ ಹೊತ್ತಂತರು.
ಅಂಕಣ 2ರಲ್ಲಿ 11-6 ಬೆಳಗಾವಿ ತಂಡದ ಪರವಾಗಿ. ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇದೆ ಬೆಳಗಾವಿ ತಂಡಕ್ಕೆ. ಅಂಕಣ 2ರಲ್ಲಿ ಮುಖ್ಯ ತೀರ್ಪುಗಾರರಾಗಿ ಶ್ರೀಯುತ ವಿನೋದ್ ರವರು, ತೀರ್ಪುಗಾರರಾಗಿ ಶ್ರೀಯುತ ಮಂಜುನಾಥ್ ಅಳ್ಳೊಳ್ಳಿರವರು ಹಾಗೂ ಶ್ರೀಯುತ ಮುತ್ತು ಪ್ರಧಾನಿರವರು, ಅಸಿಸ್ಟೆಂಟ್ ಸ್ಕೋರರ್ ಆಗಿ ಶ್ರೀಯುತ ಮುನೇಗೌಡರು ಹಾಗೂ ಶ್ರೀಯುತ ರವಿಕುಮಾರ್ ಅವರು, ಸ್ಕೋರರ್ ಆಗಿ ಶ್ರೀಯುತ ಶ್ರೀನಿವಾಸ್ ಮೂರ್ತಿರವರು ಹಾಗೂ ಥರ್ಡ್ ರೈಡ್ ರೆಕಾರ್ಡರ್ ಆಗಿ ಶ್ರೀಯುತ ಸಿದ್ದು ಹೋಳಿರವರು ಕಾರ್ಯನಿರ್ವಹಿಸ್ತಾರೆ.
ಅರ್ಜುನ ಅಂಕಣದಲ್ಲಿ ತುಮಕೂರು ಕಲ್ಪತರುನಾಡು ಶೈಕ್ಷಣಿಕ ಕಾಶಿ ತುಮಕೂರು ವಿರುದ್ಧ ಚಿಕ್ಕಬಳ್ಳಾಪುರ. ನಮ್ಮ ಇದೇ
ಜಾಲಿ ಜಾಲಿ.
ಇದೇ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಗರ ಘಟಕದ ತಂಡ ಇಲ್ಲಿ ಸೇರಿಸ್ತಾ ಇದೆ 18-11.
ಮಕ್ಕಳನ್ನ
Teddy bear, teddy super man,
super man.
super man. ವಿಶೇಷವಾಗಿ ನಿಮ್ಮೆಲ್ಲರಿಗೂ ಮುದ ನೀಡಿಗೆ ಬಂದಿದ್ದಾರೆ ನಮ್ಮ ಚಡ್ಡಿ. ನೀ ಚಡ್ಡಿ ಹುಷಾರಪ್ಪ teddy. Super super raid of the moment, super ತಿರುವನ್ನು ನೀಡ್ತಾ ಇದೆ. ಮತ್ತೆ ತುಮಕೂರಿಗೆ ಆಘಾತವಾಗಬಲ್ಲಂತ ಸೂಪರ್ ಇಂತ ಸೂಪರ್ ರೈಡ್. ಇದೀಗ ತುಮಕೂರಿಗೆ ಇದು ಭರಿಸಲಾಗದಷ್ಟವಾಗಿ ಪರಿಣಮಿಸ್ತಾ ಇದೆ.
ಸೂಪರ್.
ತುಮಕೂರಿಗೆ ನಿಜವಾಗ್ಲೂ ಆಘಾತ ನೀಡಿದಂತ ಸೂಪರ್ ರೈಡ್ ಇದು.
ಅಂಕಣ ಎರಡರಲ್ಲಿ 13-8. ಈ ಬಾರಿ ಬಿಗಿಯಾದಂತಹ double thigh hold right corner ಭಾಗದಲ್ಲಿದ್ದಂತ ಯುವ ಪ್ರತಿಭೆ ಆ ಕಿರಣ್ ವೇಗವಾಗಿ ರೈಟ್ ಕಾರ್ನರ್ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ರು. ಒಂದು ಅದ್ಭುತವಾದಂತಹ stop. 14-8 in favour of Belagavi. Karnataka ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಇವರ ಸಂಯುಕ್ತ ಆಶ್ರಯದಲ್ಲಿ ನಮ್ಮ ದೊಡ್ಡಬಳ್ಳಾಪುರದ ನೆಚ್ಚಿನ ಯುವ ನಾಯಕರು, ಜನಮೆಚ್ಚಿದ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀಯುತ ಧೀರಜ್ ಮುನಿರಾಜುರವರ ನೇತೃತ್ವದಲ್ಲಿ ದೊಡ್ಡಬಳ್ಳಾಪುರದ ಇತಿಹಾಸದಲ್ಲಿ ಇದೆ ಪ್ರಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯ ಮಟ್ಟದ ಪುರುಷರ ಕಬಡ್ಡಿ ಪಂದ್ಯಾವಳಿ.
ನಮ್ಮ ದೊಡ್ಡಬಳ್ಳಾಪುರದ ಜನತೆಯನ್ನ ಕಾಪಾಡ್ತಾ, ಶಾಂತಿ ಮತ್ತು ಸುವ್ಯವಸ್ಥೆಯನ್ನ ಕಾಪಾಡ್ತಾ ದಕ್ಷ ಪ್ರಾಮಾಣಿಕ police sub inspector of police ಶ್ರೀಯುತ ಕೃಷ್ಣಪ್ಪನವರು, ದೊಡ್ಡಬಳ್ಳಾಪುರ ಕಸಬಾ ನಗರ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಕರ್ತವ್ಯ ನಿರತರಾಗಿ ಈ ಕಾರ್ಯಕ್ರಮ ಜರುಗಬೇಕು ಅಂದ್ರೆ ಇವರ ಸಹಕಾರ ಅತ್ಯಮೂಲ್ಯವಾಗುತ್ತೆ. ಈ ಭಾಗದ ಜನತೆ, ಈ ಭಾಗದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆದಂತೆ ಲಾ ಅಂಡ್ ಆರ್ಡರ್ ಅನ್ನ ಪೀಸ್ಫುಲ್ ಆಗಿ ಮೇಂಟೈನ್ ಮಾಡ್ತಿರ್ತಕ್ಕಂಥ ವೃತ್ತಿಪರ ಸಬ್ ಇನ್ಸ್ಪೆಕ್ಟರ್ ಶ್ರೀಯುತ ಕೃಷ್ಣಪ್ಪನವರಿಗೆ ನಮ್ಮ ಕೆ.ಎಂ. ಹನುಮಂತರಾಯಪ್ಪನವರು ಮತ್ತೆ ನಮ್ಮ ಜನಪ್ರಿಯ ಶಾಸಕರು ಮತ್ತೆ ಹಿರಿಯ ಮುತ್ಸದ್ದಿ ರಾಜಕೀಯ ಭೀಷ್ಮ ಶ್ರೀಯುತ ಕೆ.ಎಂ. ಹನುಮಂತರಾಯಪ್ಪನವರ ಅಮೃತ ಹಸ್ತದಿಂದ ಅವರ ಸೇವೆಗೆ
ಮತ್ತೊಂದು ಅದ್ಭುತವಾದ ಟ್ಯಾಕಲ್ ಬೆಳಗಾವಿ ಜಿಲ್ಲಾ ತಂಡದ ಆಟಗಾರರಿಂದ.
ದೊಡ್ಡಬಳ್ಳಾಪುರದ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡ್ತಾ ಈ ಭಾಗದ ಜನತೆಯ ಸೇವೆ ಮಾಡ್ತಾ ಇರ್ತಕ್ಕಂಥ ಮತ್ತೋರ್ವ ಸೇವಾ ನಿರತ ಸಬ್ ಇನ್ಸ್ಪೆಕ್ಟರ್ ಶ್ರೀಯುತ ಕೃಷ್ಣಪ್ಪನವರಿಗೆ ನಮ್ಮ ಧೀರಜ್ ಮುನಿರಾಜ್ ಯುವ ಬ್ರಿಗೇಡ್ನ ವತಿಯಿಂದ ಶ್ರೀಯುತ ಬಂತಿ ವೆಂಕಟೇಶ್ ಗೌಡರು, ಶ್ರೀಯುತ ಮಂಜುನಾಥ್ ರವರು, ಕೆ.ಎಂ. ಹನುಮಂತರಾಯ ಸರ್ ನಮ್ಮ ಜನಪ್ರಿಯ ಶಾಸಕರು, ಪೊಲೀಸ್ ಸೇವಾ ನಿರತರು ಶ್ರೀಯುತ ಕೃಷ್ಣಪ್ಪನವರಿಗೆ ಹೃದಯಪೂರ್ವಕವಾಗಿ ಸತ್ಕರಿಸಿದ.
ನೋಡು, ಮಿಕ್ಸ್ ಆಗಿ ಬಂದ್ರೆ ಹೆಂಗ್ ಆಡ್ತಾರೆ, ಒಂದು ಟೀಮ್ ಆಡ್ಬೇಕಂದ್ರೆ ಆಡಕ್ ಆಗ್ತಾ ಇಲ್ಲ ಅವ್ರ ಕೈಯಾಗೆ. ಯಾರು ಕೋಲಾರ ಕೋಳಿ ಅವನೊಬ್ಬ ವೈಟ್ ಕಾರ್ನರ್ ಅವನು, ಇವ್ರ ಜೊತೆ ಆಡ್ತಾ ಇದ್ದಾನೆ, ಅಲ್ಲ ಆಡ್ತಾನೆ ತುಮಕೂರು ಟೀಮಾಗೆ ವೈಟ್ ಕಾರ್ನರ್ ಅಲ್ಲಿ ಜರ್ಸಿ ನಂಬರ್ 8. ಮಿಕ್ಸ್ ಆಡ್ಬೇಕಾದ್ರೆ ಒಳ್ಳೆ ಟೀಮ್
ನೋಡಿ, ತೀರ್ಪುಗಾರರ ಹತ್ರ ಇರತಕ್ಕಂಥ ಸ್ಕೋರ್ ಶೀಟ್ ದಯವಿಟ್ಟು ಕಳಿಸಿ ಇಲ್ಲಿ ಮ್ಯಾಚ್ ಮುಗಿದ ಮೇಲೆ.
1+2 3 point Belagavi. ಒಂದು ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇದೆ ಕೋಲಾರ ತಂಡಕ್ಕೆ. 22-9 in favour of
ಪ್ರಧಾನ ಕಾರ್ಯದರ್ಶಿಗಳು ಶ್ರೀಯುತ ಮಂಜುನಾಥ್ ಅವರಿಗೆ ನಮ್ಮ ಜನಪ್ರಿಯ ಶಾಸಕರು ಸನ್ಮಾನ್ಯ ಶ್ರೀ ಕೆ.ಎಂ. ಹನುಮಂತರಾಯಪ್ಪನವರು ಒಂದು ಮೋಹಕ ಕಣ್ಮನ ಸೆಳೆಯುವಂತ ಒಂದು ಕೊಡುಗೆಯನ್ನ, ಹಾಗೆ ಶಾಲನ್ನು ಹೊದಿಸಿ ಹಾರವನ್ನು ಮಾಲಾರ್ಪಣೆ ಮಾಡಿ ಅವರನ್ನ ಅತ್ಯಂತ ಪ್ರೀತಿಪೂರ್ವಕ ಗೌರವಿಸ್ತಾರೆ. ಪ್ರಧಾನ ಕಾರ್ಯದರ್ಶಿಗಳು ನಗರ ಘಟಕ ದೊಡ್ಡಬಳ್ಳಾಪುರ ಭಾಜಪ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ರವರಿಗೆ ಅಭಿನಂದನೆಗಳು ಅತಿಥಿ ಸ್ವೀಕರಿಸಿದ್ದಕ್ಕಾಗಿ.
S Sandeep. Chikkaballapur ತಂಡದ ಯುವ ಆಟಗಾರ. Official time out.
Hello, ಎಲ್ಲ ಜಿಲ್ಲಾ ಕ್ರೀಡಾಪಟುಗಳು, ಜಿಲ್ಲಾ ತರಬೇತುದಾರರು, ವ್ಯವಸ್ಥಾಪಕರ ಗಮನಕ್ಕೆ ಇನ್ನು 10 ನಿಮಿಷಗಳ ನಂತರ ಎಲ್ಲ ಬಂದು ಭಾಗವಹಿಸಿದ 26 ಜಿಲ್ಲಾ ತಂಡದ ಆಟಗಾರರಿಗೆ ಉಚಿತವಾದ ವಸತಿ ವ್ಯವಸ್ಥೆ ಮಾಡಲಾಗಿದೆ. ಹಾಗೆ ನಿಮಗೆ ಸ್ವಾದಭರಿತ ರುಚಿಭರಿತ ಊಟದ ವ್ಯವಸ್ಥೆಯನ್ನು ಮಾಡ್ತೀವಿ. ಊಟದ ಕೂಪನ್ಗಳನ್ನ ಶ್ರೀಯುತ ಮಹೇಶ್ ಕೈ ಎತ್ತಿ ಎತ್ತಿಟ್ಕೊಳ್ಳಿ, ಗೊತ್ತಾಗ್ಲಿ. ಶ್ರೀಯುತ ಮಹೇಶ್ ಅವರು ಮೇಲುಸ್ತುವಾರಿ ಊಟದ ವ್ಯವಸ್ಥಾಪಕರು, ಅವರನ್ನ ಭೇಟಿ ಮಾಡಿ ಊಟದ ಕೂಪನ್ಗಳನ್ನ ಪಡೆದುಕೊಂಡು ಪಂದ್ಯಗಳು ಮುಗಿದ ನಂತರ ಊಟಕ್ಕೆ ತೆರಳಬೇಕು. ಒಂದು ತಂಡಕ್ಕೆ 18 ಕೂಪನ್ಗಳನ್ನ ನೀಡಲಾಗುತ್ತೆ.
24-16 in favour of Chikkaballapur. Tumakuru ತಂಡದ ದಿಲೀಪ್ ದಾಳಿ ವಿಭಾಗದಲ್ಲಿ
ಶ್ರೀಯುತ ರಾಮ ಮಂಗಲ್ ಪಾಂಡೆಯವರು ಯುವ ಮುಖಂಡರು, ಅವರು ಕೂಡ ಇಲ್ಲಿ ಆಗಮಿಸಿದ್ದಾರೆ.
ಬೋನಸ್ ಅಂಕದೊಂದಿಗೆ
ಯುವ ಮೋರ್ಚಾ ಕಾರ್ಯದರ್ಶಿಗಳು ಶ್ರೀಯುತ ರಾಮ ಮಂಗಲ್ ಪಾಂಡೆ ಅವರನ್ನ ನಮ್ಮ ಜನಪ್ರಿಯ ಶಾಸಕರು, OBC ಅಲ್ಪಸಂಖ್ಯಾತ ಹಿಂದುಳಿದ ವರ್ಗದ ಅಹಿಂದ ನಾಯಕನಾಗಿ, ಎಸ್ ಅಫ್ಕೋರ್ಸ್ ಅಲ್ಪಸಂಖ್ಯಾತ ಹಿಂದುಳಿದ ವರ್ಗದ OBC ವಿಭಾಗದ ಪ್ರಧಾನ ಕಾರ್ಯದರ್ಶಿ, ಯುವ ಮೋರ್ಚಾ ಭಾಜಪ ದೊಡ್ಡಬಳ್ಳಾಪುರ, ಇವರನ್ನ ಅವರ ಸೇವೆಯನ್ನು ಸ್ಮರಿಸಿ ಈ ಸುಸಂದರ್ಭದಲ್ಲಿ ಧೀರಜ್ ಮುನಿರಾಜ್ ಯುವ ಬ್ರಿಗೇಡ್ ನಿಮ್ಮನ್ನು ಅತ್ಯಂತ ಗೌರವಪೂರ್ವಕವಾಗಿ ಸತ್ಕರಿಸಿ ಸನ್ಮಾನಿಸ್ತಾ ಇದೆ. ಧನ್ಯವಾದಗಳು ಸತ್ಕಾರ ಸ್ವೀಕಾರ ಮಾಡಿದ ಅತಿಥಿಗಳಿಗೆ.
25-17 ಚಿಕ್ಕಬಳ್ಳಾಪುರ ತಂಡದ ಪರವಾಗಿ. ಆಲ್ಔಟ್ ನ ಹೊಸ್ತಿಲಲ್ಲಿ ತುಮಕೂರು ತಂಡ ಇದೆ. ದಾಳಿ ವಿಭಾಗದಲ್ಲಿ ನವೀನ್ ಚಿರತೆ. 7 ಆಟಗಾರರ ನಡುವೆ ಲೆಫ್ಟ್ ರೈಡರ್ ಲೆಫ್ಟ್ ಕವರ್ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾನೆ. ರನ್ನಿಂಗ್ ಹ್ಯಾಂಡ್ ಟಚ್ ಮೂಲಕ ಕವರ್ ಭಾಗದಲ್ಲಿದ್ದಂತಹ ಹರೀಶ್ ಅವರನ್ನ ಇಲ್ಲಿ ಔಟ್ ಮಾಡಿದ್ರು. ಸೂಪರ್ ಟ್ಯಾಕಲ್ ಆನ್ ಆಗಿದೆ ಚಿಕ್ಕಬಳ್ಳಾಪುರ ತಂಡದ ಸಂದೀಪ್.
ಹಲೋ, ಕಬಡ್ಡಿ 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 ತಾವ.
ಇಬ್ಬರು ಆಟಗಾರರ ನಡುವೆ ನವೀನ್ ಚಿರತೆ ಹಾಗೂ ಹರೀಶ್ ಪ್ರಥಮಾರ್ಧದ ಹಂತದಲ್ಲಿ ಅನೇಕ ಸೂಪರ್ ಟ್ಯಾಕಲ್ಗಳೊಂದಿಗೆ ಚೇತರಿಸಿಕೊಳ್ತಾ ಆಲ್ಔಟ್ ನಿಂದ ಕಾಪಾಡಿದಂತಹ ಇಬ್ಬರು ಆಟಗಾರರು ಸಹ ಇದ್ರು.
ಸರ್, ನೀನು ಎಲ್ಲಿದ್ಯಾ? ಹಾಂ, ಬಾ.
ದಾಳಿಗಾರರು ಯಾವುದೇ ರೀತಿಯಾದಂತಹ ಒಂದು ವೇಗದ ದಾಳಿಯನ್ನು ನಡೆಸಿಕೊಂಡಿಲ್ಲ. ಒಂದು ಎಂಟಿ ರೈಡ್ನೊಂದಿಗೆ ವಾಪಸ್ ಆಗಿದ್ದಾರೆ. 25-18. ನವೀನ್ ಚಿರತೆ ತುಮಕೂರು ತಂಡದ ಪ್ರಮುಖ ದಾಳಿಗಾರ. ಲೆಫ್ಟ್ ರೈಡರ್ ರೈಟ್ ಕಾರ್ನರ್ ಭಾಗದಲ್ಲಿ ಅನುಭವಿ ಡಿಫೆಂಡರ್.
ಏ ವೇಸ್ಟಲ್ಲಿ ಯಾರು ಔಟ್ ಆದ್ರು?
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಜನಪ್ರಿಯ ಶಾಸಕರು,
Second call.
Point lead. ಅವರು ಹಂಗೆ ಕರ್ಕೊಂಡೋಗಿ, ಟೈಮ್ ಇಲ್ಲ, ಹೋಗಿ, ಟೈಮ್ ಆಯ್ತು, 8 ಗಂಟೆ ಆಯ್ತು.
ಸೂಪರ್ ಟ್ಯಾಕಲ್ ಆನ್ ಆಗಿದೆ.
ಹಾಂ.
ಏ ರವಿ, ನಮ್ಮ ಮನೆಗೆ ಹೋಗೋ ರೋಡು ಕ್ರಾಸ್ ಬಾಗ್ಲಿ ಬಾ, ಮಾಮೂಲಿ ಇದಕ್ಕೆ ಫ್ಲೈಓವರ್ ತೆಗೆದಿಂದ
ಇಬ್ಬರು ಆಟಗಾರರ ನಡುವೆ ದಾಳಿ ವಿಭಾಗದಲ್ಲಿ ಈ ಬಾರಿ ರಿಸ್ಟಾರ್ಟ್ ಪ್ರಯತ್ನ, ಗ್ಯಾಪ್ ಅನ್ನು ಹುಡುಕಿದ್ರು.
ಅಲ್ಲೇ ಪೆಟ್ರೋಲ್ ಐತೆ, ಅಲ್ಲೇ ಬಂದು ಟೋಲ್ ಹತ್ರ ಬಂದು ಕರ್ಕೊಂಬರ್ತೀನಿ,
2+2 4 ಪಾಯಿಂಟ್ ಚಿಕ್ಕಬಳ್ಳಾಪುರ.
ಸರಿನಾ? ಬಾ, ಎಲ್ಲಿದ್ಯಾ ಇವಾಗ?
ಪಂದ್ಯದ ಆರಂಭಿಕ ಹಂತದಿಂದಲೂ ಸಹ ಚಿಕ್ಕಬಳ್ಳಾಪುರ ತಂಡದ ಅನಿಲ್ ತಂಡಕ್ಕೆ ಆಸರೆ ಆಗ್ತಾ ಇದ್ದಾನೆ. ದಾಳಿಯಲ್ಲಿ ದಿಲೀಪ್ ಸರ್ ಸಂದೀಪ್ ಚಿಕ್ಕಬಳ್ಳಾಪುರ ತಂಡದ ಪ್ರಮುಖ ದಾಳಿಗಾರನಾಗಿ ಇಲ್ಲಿ ಗುರುತಿಸಿಕೊಳ್ತಾ ಇದ್ದಾನೆ. ಅಂಕಣ 2ರಲ್ಲಿ ಬೆಳಗಾವಿ ವಿರುದ್ಧ ಕೋಲಾರ 33-12 ಬೆಳಗಾವಿ ತಂಡದ ಪರವಾಗಿ
ಎಲ್ಲ ನನ್ನ ನೆಚ್ಚಿನ ಕಬಡ್ಡಿ ಕ್ರೀಡಾಪಟುಗಳೇ, ಜಿಲ್ಲಾ ತಂಡದ ನಾಯಕರೇ, ಜಿಲ್ಲಾ ತಂಡದ ತರಬೇತುದಾರರೇ, ವ್ಯವಸ್ಥಾಪಕರೇ ಗಮನಿಸಬೇಕು.
Captain of Mysuru, captain Ramanagara, please report to announcer table. Ramanagara ತಂಡದ ನಾಯಕ, ಮೈಸೂರು ತಂಡದ ನಾಯಕ ಪ್ರಚಾರಕರ ಬಳಿ ಬನ್ನಿ.
All team captains, please collect the lunch coupons.
ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಅಂಕಣ 1ರಲ್ಲಿ ಚಿಕ್ಕಬಳ್ಳಾಪುರ 33, ತುಮಕೂರು 22. ದಾಳಿಯಲ್ಲಿ ಚಿಕ್ಕಬಳ್ಳಾಪುರ ತಂಡದ ಪ್ರಮುಖ ದಾಳಿಗಾರ ಸಂದೀಪ್.
ಕೊಡಗು ತಂಡದ ನಾಯಕ, ಕೊಡಗು.
34-22ರಲ್ಲಿ ತುಮಕೂರು ವರ್ಸಸ್ ಚಿಕ್ಕಬಳ್ಳಾಪುರ ರೋಚಕ ಪಂದ್ಯದಲ್ಲಿ ಸಾಗ್ತಾ ಇದೆ. ಒಂದು ದಿಟ್ಟ ಪ್ರದರ್ಶನವನ್ನು ಬಲಿಷ್ಠ ತಂಡದೆದುರು ನೀಡ್ತಾ ಇದೆ ಚಿಕ್ಕಬಳ್ಳಾಪುರ.
ನೀನು ಒಂದು ನಂಬರ್ ಹಾಕೋ,
ಒಂದು ಅಚ್ಚರಿ ಫಲಿತಾಂಶವನ್ನ ಶ್ರೀ ಅಮರೇಂದ್ರ ಅವರ ತರಬೇತಿಯಲ್ಲಿ ಪಡೆದಂತ ನಟರಾಜ್ ತರಬೇತಿದಾರರಲ್ಲಿ ಒಂದು ಉತ್ತಮ ತಂಡವನ್ನ, ಯುವ ಪಡೆಯನ್ನ ಕಟ್ಟಿದ್ದಾರೆ.
ಒಂದು ನಂಬರ್ ಹೇಳ್ತೀನಿ, ನಂಬರ್ ಹಾಕೋ. ಹಲೋ,
ಕಂಗ್ರಾಚುಲೇಷನ್ಸ್. ಅದ್ಭುತ ಯುವ ಪ್ರತಿಭೆಗಳು ಎಲ್ಲ ಜಿಲ್ಲಾ ತಂಡಗಳಿಂದ
ಒಂದು ನಂಬರ್ ಹೇಳ್ತೀನಿ, ಹಾಕೊಂತೀಯಾ?
ಕೊಡಗು ಟೀಮ್, ಕೊಡಗು ಬೇಗನೆ ಬನ್ನಿ ಇಲ್ಲಿ.
ಆಯ್ಕೆಯಾಗ್ತಾ ಇದ್ದಾರೆ.
ಚಿಕ್ಕಬಳ್ಳಾಪುರ ತಂಡದ ಯುವ ಪ್ರತಿಭೆ ಕರಣ್.
903612727249. ಹಾಂ, ಸಂತು ಅಂತ ನನ್ನ ಶಿಷ್ಯ.
35-23.
ನಟರಾಜಣ್ಣವ್ರ ನಂಬರ್ ಕೊಟ್ಟರು.
ಕೊನೆಯ ಕ್ಷಣದಲ್ಲಿ ವೇಗವಾಗಿ ದಾಳಿಯನ್ನು ನಡೆಸಿಕೊಳ್ತಾ ಇದ್ರು, ಯಾವುದೇ ಅಂಕ ಇಲ್ಲದ ಒಂದು ಅಂಕ ದಾಖಲೆಗೆ ವಾಪಸ್ಸಾಗಿದ್ದಾರೆ.
ಅವರು ದೇವಸ್ಥಾನಕ್ಕೆ ಮಾಲೆ ಹಾಕೋದು. ಅವರು ಫೋನ್ ಮಾಡು, ಅವರು ಬರ್ತಾರೆ ದೇವಸ್ಥಾನ ಹತ್ರ.
ಟೆಕ್ನಿಕಲ್ ಕಮಿಟಿ ಸಂಜು, ಮೈಸೂರು ಸಂಜು ಪಾಪ ನಮ್ಮನ್ನು ಭೇಟಿಯಾಗಿ ನಿಮಗೆ ರೂಮ್ ನ ವ್ಯವಸ್ಥೆ ಮಾಡಬೇಕು.
ಎಲ್ಲಿದ್ಯಾ ನೀನು?
ಸ್ಕೋರ್ ಮಾಡಿ ಸಂಜು, ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ.
ಕಾಲ.
ಮೈಸೂರು ಜಿಲ್ಲಾ ತಂಡ ಬಂದು ಊಟದ ಕೂಪನ್ಗಳನ್ನ ಪಡೆದುಕೊಳ್ತಾರೆ. ಧನ್ಯವಾದಗಳು ಎಲ್ಲ ತಂಡದ. ದಯವಿಟ್ಟು ಕ್ರೀಡಾಪಟುಗಳ ಗಮನಕ್ಕೆ, ತಂಡಗಳ ತರಬೇತುದಾರರಿಗೆ ವಿಶೇಷ ಸೂಚನೆ, ಊಟದ ಕೂಪನ್ ನಾವಿಲ್ಲಿ ನೀಡ್ತಾ ಇದ್ದೀವಿ.
ಹಲೋ, ಹಾಂ ಹಾಂ, ಇವಾಗ ಎಲ್ಲಿದ್ಯಾ ನೀನು?
ಊಟದ ಕೂಪನ್ ಪಡೆದುಕೊಂಡು ತಾವು ಊಟಕ್ಕೆ ತೆರಳಬೇಕು. ಯಾವುದು ಪಂದ್ಯ ಆಗಿದೆ ಅವರು ಪ್ಲೀಸ್.
ಹಾಂ, ನೀನು ಬರೋಟ ಬರ್ತಾರೆ ಬಾ ಅಲ್ಲಿಗೆ ದೇವಸ್ಥಾನ ಹತ್ರ. ಇಲ್ಲ ಬಾರ್ರಿ, ನಾನು ಬರಲ್ಲ, ಯಾವುದೋ ಸಮಸ್ಯೆ ಆಗೈತೆ, ಹೋಗಿ.
ಯುವ ಆಟಗಾರನಿಗೆ ಇದು ದಿಟ್ಟ ನಿರ್ಣಾಯಕ ನಿರ್ವಹಣೆ ಮಾಡುವಿಲ್ಲ ಮಡಿದಾಳಿ. ಎಸ್, ಚುರುಕಿನ ಬಾರಿಸನ್ನ ಯುವ ಕಿಲಾಡಿನ ಅದ್ಭುತವಾಗಿ ಬಂಧಿಸಿದ್ದಾರೆ. ಚಿಕ್ಕಬಳ್ಳಾಪುರ ಕಿರಿಯ ಆಟಗಾರ ಅದ್ಭುತ ಸಾಧನೆ ಮಾಡ್ತಾ 35-25, 10 ಅಂಕಗಳ ರೋಚಕ ಮುನ್ನಡೆ. ಬಲಿಷ್ಠ ತಂಡಕ್ಕೊಂದು ಅಚ್ಚರಿ ಫಲಿತಾಂಶ. ಮತ್ತೋರ್ವ ಕಬಡ್ಡಿಯ ಹಿರಿಯ ಕ್ರೀಡಾ ಸಾಧಕರು, ನಮ್ಮ ನೆಚ್ಚಿನ ಸ್ನೇಹಿತರು ಕಾವೇರಮ್ಮನವರು, ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರ ಒಡನಾಡಿ
ಜಿಮ್ಮೆ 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 ಅಲ್ಲ,
ಅಗ್ನಿವಂಶ ಕುಲ ಹನುಮಂತರಾಯಪ್ಪ ದಯವಿಟ್ಟು ತಾವು ಬರಬೇಕು.
ಕರ್ನಾಟಕದ ಹೆಸರಾಂತ ಜಿಮ್ಮೆ ಅವ್ರು ಬರ್ಬೇಕು.
ಶ್ರೀಯುತ ಹನುಮಂತರಾಯಪ್ಪರವರು ಯಜಮಾನರು ಅಗ್ನಿಕುಲ ವಂಶ ದೊಡ್ಡಬಳ್ಳಾಪುರ ದಯವಿಟ್ಟು ಬಂದು ತಾವು ವೇದಿಕೆಗೆ ಬರಬೇಕು. ನಮ್ಮ ಹಾಗೆ ದೊಡ್ಡ ನರಸಪ್ಪರು ದಯವಿಟ್ಟು ಬನ್ನಿ. ದಯವಿಟ್ಟು ದೊಡ್ಡ ನರಸಪ್ಪರು ಅಗ್ನಿವಂಶ ಕ್ಷತ್ರಿಯ ಕುಲದ ಯಜಮಾನರು ದೊಡ್ಡಬಳ್ಳಾಪುರ ನಗರ ದಯವಿಟ್ಟು ತಾವು ವೇದಿಕೆಗೆ ಆಗಮಿಸಬೇಕು.
ದಯವಿಟ್ಟು ಪ್ರೇಕ್ಷಕರು LED score board ನ ಮುಂಭಾಗದಲ್ಲಿ ಕೂತಿರುವಂತಹ ಮಕ್ಕಳಲ್ಲಿ ಕೆಳಗಡೆ ಕೂತ್ಕೊಳ್ಳಿ. ಪುಟ ಅಂಕಣ ಒಂದರಲ್ಲಿ ಕೊನೆಯ 5 ನಿಮಿಷದ ಒಂದು ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇದೆ ಚಿಕ್ಕಬಳ್ಳಾಪುರ ತಂಡಕ್ಕೆ. 40-34, 6 ಅಂಕದ ಮುನ್ನಡೆಯಲ್ಲಿ ಚಿಕ್ಕಬಳ್ಳಾಪುರ. ಅಂಕಣ ಎರಡರಲ್ಲಿ
ಅಷ್ಟೇ ಬಿಡಿ, ಈ ಮ್ಯಾಚ್ ಅಲ್ಲಿ ಚೆನ್ನಾಗೈತೆ. 34 65, 2 ಐತೆ.
43-19 ಕುಂದಾನಗರಿ ಬೆಳಗಾವಿ ತಂಡದ ಪರವಾಗಿ. ಈ ಭಾಗದ ಜನಪ್ರಿಯ ಶಾಸಕರು, ನಮ್ಮ ನೆಚ್ಚಿನ ಯುವ ನಾಯಕರಾಗಿರುವ ಸನ್ಮಾನ್ಯ ಶ್ರೀಯುತ ಧೀರಜ್ ಮುನಿರಾಜುರವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಇವರ ಸಹಕಾರದೊಂದಿಗೆ ಕರ್ನಾಟಕ ಸ್ಟೇಟ್ ಕಬಡ್ಡಿ ಚಾಂಪಿಯನ್ಶಿಪ್ ಈ ಕಾರ್ಯಕ್ರಮದ ಆಯೋಜನೆಯಲ್ಲಿ ಪ್ರಮುಖರಾಗಿ ಶ್ರೀಯುತ ಮಧುರೆ ಆರ್ ಆನಂದ್ ಮೂರ್ತಿರವರು, ಗ್ರಾಮ ಪಂಚಾಯತ್ ಸದಸ್ಯರು, ಮಾಜಿ ಯೋಜನಾ ಪ್ರಾಧಿಕಾರದ ನಿರ್ದೇಶಕರು ಹಾಗೂ ರೈತ ಮೋರ್ಚಾ ತಾಲೂಕಾ ಅಧ್ಯಕ್ಷರು, ಅದೇ ರೀತಿ ಶ್ರೀಯುತ NK Ramesh ರವರು, ಮಾಜಿ ನಗರಸಭಾ ಸದಸ್ಯರು, ಹಾಗೆ ಶ್ರೀಯುತ ವಾಸುರವರು, ಯುವ ಮುಖಂಡರು, ಎಲ್ಲ ನಮ್ಮ ದೊಡ್ಡಬಳ್ಳಾಪುರದ ಪ್ರಭಾವಿ ಮುಖಂಡರ ಒಂದು ನೇತೃತ್ವದಲ್ಲಿ ಕೊನೆಯ 2 ನಿಮಿಷದ ಆಟ ಮಾತ್ರ ಬಾಕಿ ಇದೆ. 41-36 ಚಿಕ್ಕಬಳ್ಳಾಪುರ ತಂಡದ ಪರವಾಗಿ.
Last and final call, Gadag ವಿರುದ್ಧ ಬಿಜಾಪುರ್. ಎರಡು ತಂಡಗಳಿಗೆ ಇದು ಅಂತಿಮ ಕರೆ. Last and final call, Gadag versus Bijapur. Court number 1. Court number 2, Bangalore Rural versus Koppal.
ಮಿಂಚಿನ ಸಂಚಿನ ಮಹತ್ವದ ಚಾಕಲ್ ಪಾಯಿಂಟ್ ಗಳಿಸ್ಕೊಳ್ತಾ ಇದೆ ಚಿಕ್ಕಬಳ್ಳಾಪುರ ಬಲಿಷ್ಠ.
ದಯವಿಟ್ಟು ತರಬೇತುದಾರರು, ನಿಮ್ಮ ಜೋಶ್ ನಮ್ಗೆ ಅರ್ಥ ಆಗುತ್ತೆ, ಆದ್ರೆ ಶಿಸ್ತುಬದ್ಧರಾಗಿ ಸಹಕರಿಸಬೇಕು. ಇಲ್ಲಿ ಚಿಕ್ಕಬಳ್ಳಾಪುರ ತಂಡದ ತರಬೇತುದಾರರಿಗೆ ಗ್ರೀನ್ ಕಾರ್ಡ್ ನ ವಾರ್ನಿಂಗ್ ಅನ್ನು ನೀಡಲಾಗ್ತಾ ಇದೆ.
ರಣೋತ್ಸಾಹದಲ್ಲಿ ಎರಡು ಅಂಕಣಗಳಲ್ಲಿ ಅರ್ಜುನ ಅಭಿಮನ್ಯು ಅಕ್ಷರಶಃ ಈ ಅಂಕಣಗಳು ಕಬಡ್ಡಿಯ ರಣಾಂಗಣಗಳಾಗಿ ಪರಿಣಮಿಸಿದೆ. ನಿಜವಾಗ್ಲೂ ಕಬಡ್ಡಿ ಆಟಗಾರರು ಈಗ ರಣೋತ್ಸಾಹ ಮೇಳೈಸ್ತಾ ಇದೆ. ಚಿಮುಗುಡುವ ಚಳಿಯಲ್ಲಿ ಚಮತ್ಕಾರಿ ಆಟದ ಪ್ರದರ್ಶನವನ್ನ ಬಲಿಷ್ಠ ತಂಡದ ನೀಡ್ತಾ ಇದೆ.
ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. 42-36.
ಒಂದು ಅಚ್ಚರಿ ಫಲಿತಾಂಶ ಹೊರಬೀಳ್ತಾ ಇದೆ. ಅರ್ಜುನ ಅಂಕಣದಲ್ಲಿ ಬಲಿಷ್ಠ ತಂಡ ತುಮಕೂರು ಅನುಭವಿ ಆಟಗಾರರೆದುರು.
ಥರ್ಡ್ ರೈಡ್ ಚಿಕ್ಕಬಳ್ಳಾಪುರ ತಂಡಕ್ಕೆ do or die, ಮಾಡು ಇಲ್ಲವೇ ಮಡಿ.
5 ಅಂಕಗಳ ಅಂತರವಿರುವಂತೆ ಮತ್ತೊಂದು ಮಹತ್ವದ ಡ್ರೈವಿಂಗ್ ಆಂಕಲ್ ಅನಿವಾರ್ಯ ಕೂಡ ಸಮಯ ಮೀರ್ತಾ ಇದೆ. ಅಗ್ನಿ ಪರೀಕ್ಷೆ ಒಳಗಾಗಿದೆ. ಒಂದು ಸೂಪರ್ ದಾಳಿ ಬೇಕಾಗಿದೆ. ಜಯ ಚಪ್ಪಾಳೆ ಬರಲಿ. ಯುವ ಆಟಗಾರ ಸಾಕಷ್ಟು ಪರಿಶ್ರಮ, ಆದ್ರೆ 42-39 ಕೇಲವಿ ಬಾಕಿ ಹೈ. ಕೆಲವೇ ಸೆಕೆಂಡ್ಗಳ ಸೂಪರ್ ಸೆಕೆಂಡ್ಗಳ ಸೂಪರ್ ಗೆಲುವು ತುಮಕೂರಿಗೋ ಚಿಕ್ಕಬಳ್ಳಾಪುರ ಜಿಲ್ಲೆಗೋ ಕಾದ್ ನೋಡ್ಬೇಕಾಗಿದೆ. 42-39. ಗುರು ಏನಂತೀಯ?
ಖಂಡಿತವಾಗ್ಲೂ ಅಲ್ಲಿ ಚಿಕ್ಕಬಳ್ಳಾಪುರ ತಂಡದ ಆಟಗಾರರು ತಮ್ಮ ಜಾಣ್ಮೆಯನ್ನ ಪ್ರದರ್ಶಿಸಿದ್ದಾರೆ. ಯಾಕಂದ್ರೆ ಒಬ್ಬ ಪ್ರಮುಖ ದಾಳಿಗಾರ ದಿಲೀಪ್ ಅವರು ಬಂದಂತ ಸಂದರ್ಭದಲ್ಲಿ ಒಂದು ಅಂಕವನ್ನ ಅವರಿಗೆ ನೇರವಾಗಿ ನೀಡಿದ್ರು. ಈ ಬಾರಿ ಎಸ್
ಎಸ್, ಲಯ ಲಯ ಕಳೆದುಕೊಂಡಿದ್ದಾರೆ. Last control over the game. ಎದುರೊಂದಿಗೆ ಚಿಕ್ಕಬಳ್ಳಾಪುರ ಅದ್ಭುತವಾದ ಪ್ರದರ್ಶನವನ್ನು ನೀಡ್ತಾ ಇದೆ. ಜನ ಚಪ್ಪಾಳೆ ಬರಲಿ ವಿಜೇತ ತಂಡಕ್ಕೆ. ಬಲಿಷ್ಠ ತಂಡ ಕಲ್ಪತರುನಾಡು ತುಮಕೂರನ್ನ ಮಣಿಸಿ ಅನುಭವಿ ಕಿಲಾಡಿಗಳಿಗೆ ಟಕ್ಕರ್ ಕೊಟ್ಟಿದ್ದಾರೆ. ಚಪ್ಪಾಳೆ ಬರಲಿ, ಸುಮ್ಮನೆ ಕೂತ್ರೆ ಆಗಲ್ಲ. ಚಪ್ಪಾಳೆ ಬಂದ್ರೆ ಚಮತ್ಕಾರ ನಡೆಯುತ್ತೆ. ಚಪ್ಪಾಳೆ ಬಂದ್ರೆ ಚಮತ್ಕಾರಿ ಆಟಗಾರರಾಗ್ತಾರೆ.
ಜಾಲಿ
ಸೊ.
ಜಾಲಿ ಜಾಲಿ ಎಲ್ಲ ಫುಲ್ ಜಾಲಿ. 3 ದಿನ ನಿಮ್ಮೆಲ್ಲ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.